ಹೊಗಳು. ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಈ ವ್ಲಾಗನ್ನು ಅಪ್ಲೋಡ್ ಮಾಡಿದ ದಿವಸ ಅಂದರೆ ಫೆಬ್ರವರಿ ಆರು. ಇವತ್ತು ನಮ್ಮ ಮನೆಯಲ್ಲಿ ನಮಗಂತೂ ತುಂಬ ಸ್ಪೆಷಲ್ ದಿವಸ ಆಯ್ತಾ. ಯಾಕೆ ಹೇಳಿ? ಯಾಕೆ ಅಂತ ಹೇಳಿದರೆ ನಿಮ್ಮೆಲ್ಲರ ಫೇವ್ರೆಟ್ ಪುಟ್ಟಕ್ಕ, ಅಂದರೆ ನನ್ನ ಪುಟ್ಟಕ್ಕ, ನನ್ನ ಮಗಳು, ನಮ್ಮ ಮನೆ ಮಗಳು ಭುವನ ವಿದ್ಯಾಳ ಪ್ರಥಮ ವರ್ಷದ ಹುಟ್ಟುಹಬ್ಬ ಆಯ್ತಾ. ಸೊ ನಾವೆಲ್ಲ ತುಂಬ ಖುಷಿಯಲ್ಲಿದ್ದೇವೆ. ಎಸ್, ಹಾಗೆ ಇದು ನಾನೀಗ ವಿಡಿಯೋ ಶೂಟ್ ಮಾಡ್ತಾ ಇರೋದು ಮುಂಚಿನ ದಿವಸ ಫೆಬ್ರವರಿ ಐದು. ನಮ್ಮ ಪುಟ್ಟಕ್ಕನ ಬರ್ತ್ಡೇ ತಯಾರಿಯನ್ನೆಲ್ಲ ನಾವು ಯಾವ ಥರ ಮಾಡ್ತಾ ಇದ್ದೇವೆ, ಎಂತೆಲ್ಲ ಗೌಜಿ ಗಮ್ಮತ್ತಾಗ್ತಾ ಉಂಟು, ಅದನ್ನೆಲ್ಲ ನೀವು ಈ ವ್ಲಾಗಲ್ಲಿ ನೋಡಬಹುದಾಯ್ತಾ.
ಎಂತ ಆಗ್ತಾ ಇಲ್ಲ.
ನನ್ನ ತಮ್ಮ ಬಂದಿದ್ದಾನೆ, ಅವನು ನಿನ್ನೆಯೇ ಬಂದಿದ್ದಾನೆ, ಅಂದರೆ ಫೆಬ್ರವರಿ ನಾಲ್ಕಕ್ಕೆ ಬಂದಿದ್ದಾನೆ. ನೋಡಿ, ಸೋದರ ಮಾವ ಸೊಸೆಯನ್ನು ಎತ್ತಿಕೊಂಡು ಬಂದಿದ್ದಾನೆ. ಸೋದರಳಿಯೇ ಎಲ್ಲಿ?
ಸೋದರನೇ ಹಿಂದೆ ಅವನು.
ಸೋದರಳಿಯನಿಗೆ ಸ್ವಲ್ಪ ಮೂಡ್ ಅಪ್ಸೆಟ್, ಬೇಗ ಎಬ್ಬಿಸ್ಬೇಡ ಅಂತ. ನಿನ್ನೆ ರಾತ್ರಿ ಮಲಗುವಾಗ ಲೇಟ್ ಮಾಡ್ಕೊಂಡಿದ್ದಾನೆ, ಬೇಗ ಮಲಗು ಅಂತ ಹೇಳಿದ್ರು ಕೇಳಲಿಲ್ಲ.
ಹ್ಮ್
ಎಲ್ಲಿದ್ದಾನೆ ನೋಡಿ, ಇಲ್ಲಿ ಮಾವನ ಮೇಲೆ ಹಿಡ್ಕೊಂಡಿದ್ದಾನೆ. ಓ, ಇವತ್ತು ಮಾವ ಅಳಿಯ ಮ್ಯಾಚಿಂಗ್.
ಹ್ಮ್
ಮಗ, ನಾಳೆ ಎಂತ ಸ್ಪೆಷಲ್ ಮಗ? ಎಂತ ಮಗ ನಾಳೆ ಎಂತ ಇದ್ದು?
ನಾಳೆ ಕೇಕ್ ಕಟ್ ಮಾಡುದು ಮಾವ.
ಹಾ, ಮೊಸಳೆ ಬಾಯಿ ಹೇಳ್ತಾ ಉಂಟು.
ನಾಳೆ ಕೇಕ್ ಕಟ್ ಮಾಡುದು ಮಾವ. ನೀನು ಮಾತಾಡ್ತಿಲ್ಲ.
ಎಂತ ಇದ್ದು ನಾಳೆ ಹೇಳಂಬಗ?
ನಾನು ಮಾಡುದು
ಆ, ನೀನೇ ಮಾಡುದು. ಎಂತ ಇದ್ದು?
ಬರ್ತಡ ತಂಗದು.
ಯಾರಿಂದು?
ಹಾ, ತಂಗ ಬರ್ತಡೆಗೆ ನೀನು ಕೇಕ್ ಕಟ್ ಮಾಡುದಾ?
ಆ, ಅವನ ತಂಗಿಯ ಬರ್ತ್ಡೇ.
ಹ್ಮ್.
ಮಗ, ನಿನಗೆ ಕೇಕ್ ಇಲ್ಲ ಇಡ. ಎಂತಕ್ಕೆ ನಿನ್ನ ಬರ್ತ್ಡೇಗೆ ನೀನ್ ತಂಗಿಗೆ ಕೊಟ್ಟಿದ್ದಿಲ್ಲಲ್ಲ?
ನೀ ಕೊಟ್ಟಿದ್ಯಾ?
ಎಂತಕ್ಕೆ ಕೊಟ್ಟಿದ್ದಿಲ್ಲ ನೀನು?
ಬೇಕು.
ತಂಗಿಗೆ ಎಂತ ಕೊಟ್ಟಿದ್ದಿಲ್ಲ? ಒಂದು ಮೂಡಲ್ಲೇ ಇಲ್ಲ ಇವತ್ತು. ಸೊ ಇವತ್ತು ನಮ್ಮ ಮನೆಯಲ್ಲಿ ತಿಂಡಿಗೆ ನೀರ್ ದೋಸೆ. ಎಂತದ್ದು?
ನೀರು ದೋಸೆ ಅಲ್ಲ, ರಾಗಿ ದೋಸೆ. ಅಂದ್ರೆ ನಂಗೊಂದು ಕಾನ್ಸೆಪ್ಟ್ ಅರ್ಥವಿಲ್ಲ, ಅದೆಂತಕ್ಕೆ ನೀರು ದೋಸೆ ಹೇಳುದು ಅಂತ.
ಅದಕ್ಕೆ ಒಂದು ಚೆಂಬು ನೀರು ಹಾಕಿ ದೋಸೆ ಮಾಡ್ಸಲ್ಲ, ಹಾಗಾಗಿ ನೀರು ದೋಸೆ ಆಗಿರ್ಬೋದು. ಅಂದ್ರೆ ಅದರ ಹಿಟ್ಟು ತೆಳ್ಳಗಿರ್ತದಲ್ಲ, ಹಾಗಾಗಿ. ಇದಕ್ಕೆ ನೋಡಿ, ಇದಕ್ಕೆ ಹ್ಮ್ ಕಳೆದ ವರ್ಷ ಇಷ್ಟೊತ್ತಿಗೆ ಹೊರಗಡೆ ಬರ್ಲಿಕ್ಕೆ ತಯಾರಾಗಿದ್ಲು, ಈ ಸಲ ಹೊರಗೆ ಇದ್ದಾಳೆ.
ಹ್ಮ್.
ಹಾಗೆ ಒಂದು ವರ್ಷದ ಬರ್ತ್ಡೇ ಗೌಜಿ ಮುಂದಿನ ದಿವಸದಲ್ಲಿದ್ದಾವೆ.
ಪಾಪನ ಮಕ್ಕಳ ಪಾಪನ ವಾಪಸ್.
ಯಾವುದೆಲ್ಲ ಪ್ರಿಪರೇಷನ್ ಆಗ್ತಾ ಉಂಟು ಅಂತ ನೀವು ಈ ವ್ಲಾಗಲ್ಲಿ ನೋಡ್ಬಹುದಾಯ್ತಾ, ನಾನಾಗಲೇ ಹೇಳಿದಾಗೆ. ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡುವ. ಇವತ್ತು ನೋಡಿ, ಮಾವ ಅಳಿಯ ನನ್ನ ಶಾಲೆಗೆ ಬಿಡುದು.
ಆಯ್ತು, ಟಾಟಾ.
ಟಾಟಾ ಟಾಟಾ ಮಗ.
ನಮ್ಮ ಜನಕ್ಕೆ ಇನ್ನೂ ಸಹ ಮೂಡ್ ಸರಿಯಾಗಲಿಲ್ಲ.
ಮೊಬೈಲ್ ನೀನು
ಟಾಟಾ. ಇದು ಅವನ ಮೊಬೈಲ್, ಹಾಗೆ ನನ್ನ ಮೊಬೈಲ್ ಕೊಡು ನೀನು ಮತ್ತೆ ಟಾಟಾ ಮಾಡು ಅಂತ ಹೇಳ್ತಿದ್ದಾನೆ.
ಟಾಟಾ ಪುಟ್ಟಕ ಬತ್ತೀಯ?
ನೋಡಿ ಇಲ್ಲಿ ಪುಟ್ಟಕ್ಕನ ಒಂದು ಫೋಟೋ ವಾಪಸ್ಸು ಮೊನ್ನೆ ನಾನು ಮಾಡಿದ್ದೆ, ಅದು ಸರಿಯಾಗಿರಲಿಲ್ಲ ಆಯಿತಾ. ಸೊ ನನ್ನ ತಮ್ಮ ಇನ್ನೊಮ್ಮೆ ತೆಗಿವಕ್ಕ ಅಂತ ಹೇಳಿ ಮನೆಯಿಂದ ಎಲ್ಲ ಸೆಟಪ್ ಅಂತ ತಗೊಂಡು ಬಂದಿದ್ದಾನೆ. ಇಲ್ಲಿ ಕೆಳಗಿದ್ದಾಳೆ ಮಗಳು. ನಾನು ಅವಳನ್ನು ಫುಲ್ ತೋರಿಸೋದಿಲ್ಲ, ಯಾಕಂತ ಹೇಳಿದ್ರೆ ಬರ್ಡೇ ದಿನ ಹಾಕಿಸುವ ಬಟ್ಟೆನೇ ಹಾಕಿಸಿದ್ದೇನೆ ಫೋಟೋ ತೆಗಿಸ್ಲಿಕ್ಕೆ. ಸೊ ನೀವು ಅದನ್ನು ನಾಳಿನ ವ್ಲಾಗಲ್ಲೇ ನೋಡಿ ಆಯಿತಾ. ಒಮ್ಮೆ ಎತ್ತಿಕೊ ಮಾರಾಯ ಪುಟ್ಟಕ್ಕನನ್ನು.
ಎಂತ?
ಇದು ಹ್ಯಾಪಿ ಬರ್ತ್ಡೇ ಅಂತ ನಾನೇ ಬರೆದದ್ದಾಯ್ತಾ, ಅದರಲ್ಲಿಗೆ ಹೆಚ್ಚು ಕಾಣ್ತಾ ಇಲ್ಲ, ಇರಲಿ. ಆಮೇಲೆ ಒಂದು ಎರಡು ಕಬ್ಬಿಣದ ರಾಡನ್ನು ಆಚೆ ಈಚೆ ಹಾಕಿ ಅದಕ್ಕೆ ಈ ಥರ ಕಟ್ಟಿ ಬಲೂನೆಲ್ಲ ಕಟ್ಟಿ ಇಲ್ಲಿ ಗೊಂಬೆಗಳನ್ನೆಲ್ಲ ಇಟ್ಟಿದ್ದೇವೆ. ಇಲ್ಲಿ ಕೂರಿಸಿ ಒಂದು ಫೋಟೋ ತೆಗೆಯುವ ಅಂತ ಹೇಳಿ. ಇನ್ನು ರಪ್ಪ ರಪ್ಪ ಒಂದು ಫೋಟೋ ತೆಗೆದು ಆಮೇಲೆ ಮನೆ ಕೆಲಸ ಎಲ್ಲ ಉಂಟು, ರಪ್ಪ ರಪ್ಪ ಮಾಡಿ ಮುಗಿಸೋದು. ನಾಳೆ ಬರ್ತಡೇ, ಯಪ್ಪ ದೇವ್ರೆ. ಹಾಗೆ ಮಧ್ಯಾಹ್ನ ಆಗಿದೆ ಈಗ ಆಯಿತಾ. ಮನೆ ಕೆಲಸ ಎಲ್ಲ ಆಗುವಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಏನಪ್ಪ ಅಂತ ಹೇಳಿದ್ರೆ ಅತ್ತೆ ಮನೆಯಲ್ಲಿ ಇಲ್ಲ ಆಯಿತಾ. ಹಾಗೆ ಹೇಳುವಾಗ ನನಗೆ ಕೂಡ ನಗು ಬರ್ತದೆ, ಯಾಕಂತ ಹೇಳಿದ್ರೆ ವ್ಲಾಗ್ ನೋಡಿದಾಗೆಲ್ಲ ಅತ್ತೆ ಹೊರಗಡೆ ಹೋಗಿದ್ದಾಗ ಕೇಳ್ತಾರಂತೆ, ನೀನು ಮೊನ್ನೆ ಇರಲಿಲ್ವಾ, ನೀವು ಮೊನ್ನೆ ಇರಲಿಲ್ವಾ, ನಿಮ್ಮ ಸೊಸೆ ವ್ಲಾಗಲ್ಲಿ ಹೇಳಿದ್ಲು ಅಂತ. ಅದು ನೆನಪಾಯಿತು. ಅಂದರೆ ನನ್ನ ಅತ್ತೆಯ ತಂದೆಯವರ ವರ್ಷ ಅಂತ ಪೆರ್ವ ಮನೆಯಲ್ಲಿ ನೀರ್ಚಾಲಿನ ಹತ್ರ ಆಗ್ತದೆ. ಕಳೆದ ವರ್ಷ ಏನಾಗಿತ್ತು ಅಂತ ಹೇಳಿದರೆ, ಇವಳು ಹೊಟ್ಟೆ ಒಳಗಿದ್ಲಲ್ಲ ಈ ಪುಟ್ಟಕ್ಕ, ನನ್ನ ಅತ್ತೆಯ ಮಾವನವರು ಜನವರಿ ಹದಿನೇಳಕ್ಕೆ ತೀರಿ ಹೋದ್ದು. ನಮ್ಮಲ್ಲಿ ಹನ್ನೊಂದನೇ ದಿವಸ ಅಂದರೆ ದಶ ತೀರಿ ಹೋಗಿ ಹತ್ತನೇ ದಿವಸದಿಂದಲೇ ಕಾರ್ಯಕ್ರಮ ಶುರು ಆಗ್ತದೆ. ದಶ, ಶುದ್ಧ, ಶಪಿಂಡಿ, ಪತಂಗ ಅಂತೆಲ್ಲ ಇರ್ತದೆ ಆಯಿತಾ. ಒಟ್ಟು ನಾಲ್ಕು ದಿವಸದ ಕಾರ್ಯಕ್ರಮ ಇರ್ತದೆ. ಪಾಪ ನಾನು ಇಲ್ಲಿಗೆ ಬಂದಿದ್ದೇನೆ, ನಾನು ಪಾಪ ಅಲ್ಲ, ನನ್ನ ಅತ್ತೆನೇ ಹೇಳ್ತಾ ಇರೋದು. ಒಂದು ತಪ್ಪಲೆ ಸಿಕ್ಕಿದೆ ಮಗಳಿಗೆ, ಹಾಗೆ ಎಳಿತಾ ಇದ್ದಾಳೆ ಇದನ್ನು. ಏನಾಗಿತ್ತು ಅಂತ ಹೇಳಿದರೆ, ಜನವರಿ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಎಲ್ಲ ನನ್ನ ಅತ್ತೆಗೆ ಅಲ್ಲಿ ತಾಯಿ ಮನೆಯಲ್ಲಿ ಕಾರ್ಯಕ್ರಮ. ನಾನು ಇಲ್ಲಿಗೆ ಬಂದಿದ್ದೇನೆ, ನನಗೆ ಡೆಲಿವರಿಗೆ ಕೂಡ ಹತ್ತಿರ ಟೈಮ್ ಆಗಿದೆ. ನನಗೆ ಸಹ ಕಷ್ಟ ಆಗ್ತಿತ್ತು. ನನ್ನ ಅತ್ತೆಗೆ ಪಾಪ ಅಲ್ಲಿ ಅಲ್ಲಿ ಆಗುವ ಕಾರ್ಯಕ್ಕಿಂತ ಹೆಚ್ಚು ನನ್ನದೇ ಇಲ್ಲಿ ತಲೆಬಿಸಿ ಯೋಚನೆಗಳೆಲ್ಲ ಆಗ್ತಿತ್ತು. ಇವಳು ಇಲ್ಲಿ ಅಂದರೆ ಇನ್ನೆಲ್ಲಾರು ಹೆರುವ ಟೈಮ್ ಬಂದು ಹೆತ್ತು ಬಿಟ್ಟರೆ ಎಂತ ಮಾಡೋದು ಅಂತ. ಅದೆಲ್ಲರಿಗಿರ್ತದೆ ಸಹಜ. ಆದರೆ ಆ ದಿನಗಳೆಲ್ಲ ಕಳೆದು ಫೆಬ್ರವರಿ ಆರಕ್ಕೆ ಮಗಳು ಹುಟ್ಟಿದ್ಲು. ಇರಲಿ, ಅದೊಂದು ತುಂಬ ನೆನಪಿನಲ್ಲಿ ಉಳಿಯುವಂತಹ ಘಟನೆ ಆಯಿತಾ. ಆಮೇಲೆ ಇವತ್ತು ಅಂದರೆ ಫೆಬ್ರವರಿ ನಾಲ್ಕಕ್ಕೆ ನಿನ್ನೆ ವರ್ಷಾಂತಿಕಲ್ಲಿ, ಇವತ್ತು ತಿಥಿಯ ಹಾಗಿರ್ತದೆ, ಪತಂಗ ಅಂತ ಕರಿತೇವೆ ನಾವು. ಹಾ ಬಂದಿದ್ದಾಳೆ ನೋಡಿ ನಿಮ್ಮ ಪುಟ್ಟಕ್ಕ, ನಮ್ಮ ಪುಟ್ಟಕ್ಕ.
ಆಯಿತಾ? ಸೊ ಇವತ್ತು ಬರ್ತಾರೆ ಅವತ್ತು ಅತ್ತೆ ಫೆಬ್ರವರಿ ಐದಕ್ಕೆ. ನಾಳೆ ಪುಟ್ಟಕ್ಕಿನ ಬರ್ತ್ಡೇ. ಆ ಹೌದು. ಹಾಗೆ ನಾಳೆಲ್ಲ ಪ್ಲ್ಯಾನಿಂಗ್ಸ್ ಸುಮಾರು ಉಂಟು, ತಕ್ಕ ಮಟ್ಟಿಗೆದು, ತೀರಾ ಮಟ್ಟಿನದ್ದಲ್ಲ, ತಕ್ಕ ಮಟ್ಟಿಗೆದು ಉಂಟು. ಹಾಗೆ ನಾಳೆಗೆ ಜಾಮೂನನ್ನು ಇವತ್ತೇ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅಂಗನವಾಡಿಯಲ್ಲಿ ಸಿಕ್ಕಿದ ಹಾಲಿನ ಹುಡಿಯಿಂದ ನಾನೇ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನಾನು ಇದರ ರೆಸಿಪಿಯನ್ನು ಆಲ್ರೆಡಿ ನನ್ನ ಚಾನೆಲಲ್ಲಿ ಶೇರ್ ಮಾಡಿದ್ದೇನೆ. ಅವಳಿಗೆ ಬೊಟ್ಟು ಕಂಡಿತು, ಇನ್ನು ಅದನ್ನು ತೆಗಿಬೇಕು. ಹೇಗೆಲ್ಲ ಈಗ ಲೂಟಿ ಮಾಡಲಿಕ್ಕೆ ಕಲ್ತಿದ್ದಾಳೆ ನೋಡಿ ಅವಳು. ಮಗಳು ಭುವನ ವಿದ್ಯಾ. ಇನ್ನು ಪ್ರತಿ ವ್ಲಾಗಲ್ಲಿ ಅವಳು ಬಂದರೆ ಅದನ್ನು ನೆನಪಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೇನೆ, ಇಲ್ಲಂದ್ರೆ ಪುಟ್ಟಕ್ಕ ಅಂತಲೇ ಫೇಮಸ್ ಅವಳು, ಆಯಿತಾ? ಹಾಗಾಗಿ ಈಗ ಜಾಮೂನನ್ನು ಮಾಡಲಿಕ್ಕೆ ಹೊರಡೋದು. ಸ್ವಲ್ಪ ಹುಡಿಯನ್ನೆಲ್ಲ ಮಿಕ್ಸ್ ಮಾಡಿದ್ದೇನೆ. ಆಗ ಇವಳದ್ದೇನೋ ಕಸರತ್ತಾಯಿತು. ಹಾಗೆ ಈ ಕಡೆ ಬಂದೆ, ಮತ್ತು ವ್ಲಾಗನ್ನೇ ಸ್ಟಾರ್ಟ್ ಮಾಡಿದೆ. ಈಗ ಹೋಗಿ ಜಾಮೂನು ಹಿಟ್ಟನ್ನು ತಯಾರಿಸುವುದು. ನೀನು ಬರ್ತೀಯಾ ಹಿಟ್ಟು ಕಲಿಸ್ಲಿಕ್ಕೆ ಮಗಳೇ? ಮಗಳೇ ಆಯ್ತು, ಎಲ್ಲ ಬೊಟ್ಟು ತೆಗ್ದಾಯ್ತು, ಆಯಿತು. ಅಪ್ಪ ಭುವನೇನೆ. ಹ್ಮ್ ಒಬ್ಬ ಒಚ್ಚಪ್ಪ. ಹಾಗೆಲ್ಲ ಕತೆ ನೋಡ್ತೀರಲ್ಲ, ಹೀಗೆ ಮಾಡ್ತಿರ್ತಾಳೆ ಇಡೀ ದಿವಸ. ಆಗೊಂದು ಫೋಟೋ ಎಲ್ಲ ತೆಗ್ದಾಯ್ತು ಅವಳದ್ದು, ನೋಡಿ ಆಯ್ತಾ. ನಾನು ನಾಳೆ ರೀಲ್ಸಲ್ಲಿ ಅಥವಾ ನಾಡಿದ್ದ ಪೋಸ್ಟ್ ಮಾಡ್ತೇನೆ. ಆಯಿತು, ಈಗ ನಾನು ಜಾಮೂನ್ ಹಿಟ್ಟು ತಯಾರಿಸ್ಲಿಕ್ಕೆ ಹೋಗ್ತೇನೆ. ಇವಳ ಹತ್ರ ಕೂತ್ರೆ ಕಾಲ ಹೋಗೋದೇ ಗೊತ್ತಾಗೋದಿಲ್ಲ. ಒಬ್ಬ ಜಾಮೂನ್ ಮಾಡುವ.
D, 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 D.
ಚಂದ ಸಾಫ್ಟ್ ಬಂದಿದೆ ಆಯಿತಾ ಹಿಟ್ಟು. ಇಲ್ಲಿ ನಾನು ಹಿಟ್ಟು ಕಲಿಸ್ತಾ ಇದ್ದರೆ ಇವಳಿಗೆ ಹಿಟ್ಟು ಬೇಕಂತೆ. ಪುಟ್ಟಕ್ಕಂಗೆ ಹಿಟ್ಟು ಬೇಕಾ? ಮಗಳಿಗೆ ಹಿಟ್ಟು ಬೇಕಾ? ತಾ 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 ತೆಕ್ಕೋ ತೆಕ್ಕೋ ತಾ, ನಿನಗೆ ಇಪ್ಪದ ತಾ, ಹಾಂ ನಿನಗೆ ರುಚಿತ ಜಾಮೂನು ಎಂತ ಜಾಮೂನು. ಹಾಂ ಅಂತ. ಓ ಅಪ್ಪನ್ನಿ, ಓಹೋ ಹೋ ಹೋ, thank you ಮಗಳೇ. ಅಯ್ಯೋ ಪುಟ್ಟಕ್ಕ, ಏನ ಕೊಟ್ಟೆಯಾ? ಹ್ಞೂ ಪುಟ್ಟ ಬೆರಳಲ್ಲಿ ಹಿಟ್ಟು ಬರ್ತಾ ಉಂಟು ನೋಡಿ, ಅದನ್ನು ನನ್ನ ಕೈ ಕೊಡ್ತಿದ್ದಾಳೆ ಅವಳು. ಸುಬ್ಬಕ್ಕ ನೋಡಿ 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 ನೋಡಿ, ತಾ ತಾ ಬಂದಿಲ್ಲ ಕೈಲೇ ಇದ್ದು. ಹಾಂ thank you.
ಹ್ಞೂ ಹ್ಞೂ ಇಷ್ಟು ಜಾಮೂನ್ ಹಿಟ್ಟನ್ನು ಉಂಡೆ ಮಾಡುವಷ್ಟೊತ್ತಿಗೆ ನನಗೆ ಸಾಕಾಗ್ಬೋದು ಅಂತ ಕಂಡಿತ್ತು. ಹಾಗೆ ಒಂದು ಸ್ಕ್ವೇರ್ ರೌಂಡ್ ಮಾಡಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದಾನೆ, ರಪ್ಪ ಆಗ್ತದೆ ಅಂತ ಹೇಳಿ. ಅಷ್ಟು ಮಾಡುವಾಗ ನನ್ನ ಮಗಳು ನೋಡಿ ಇಲ್ಲಿ ಎಂಥ ಉಪಕಾರ ಮಾಡಿದಾಳೆ ಅಂತ ಹೇಳಿ. ಆ ಪಲ್ಯದ ಮುಚ್ಚಳವನ್ನು ತೆಗೆದು ಪಲ್ಯವನ್ನು ಕೆಳಗೆ ನೆಲಕ್ಕೆ ಬಡಿಸ್ತಾ ಇದ್ದಾಳೆ. ಪುಟ್ಟಕ್ಕೋ, ಎಂತ ಮಾಡಿದ್ದು ನೀನು? ಏ ಪಲ್ಯ ಚೆಲ್ಲಿದ್ಯಾ? ಆ ಮಗಳು ಪಲ್ಯ ಚೆಲ್ಲಿದ್ಯಾ? ಆ ಎಂತ ಮಾಡಿದ್ದು? ಅದಾ ಭಾರಿ ಸಂತೋಷ ಆಯ್ತು ಅವಳಿಗೆ. ಅಮ್ಮನಿಗೆ ಕಷ್ಟ ಆಗ್ತದೆ ಅಂತ ಅವಳಿಗೆಂತ ಗೊತ್ತುಂಟು ಅಲ್ಲ ಮಗಳು? ಓ ಒಂದು ರೌಂಡ್ ಜಾಮೂನ್ ಬೇಯಿಸಿ ಆಯಿತು, ಇನ್ನೊಂದು ರೌಂಡ್ ಬೇಯ್ತಾ ಉಂಟಾಯ್ತಾ, ಆಮೇಲೆ ಇನ್ನೊಂದು ರೌಂಡ್ ಉಂಟು. ಇದು ನಾನು ಕಂಪ್ಲೀಟ್ ರೌಂಡ್ ರೌಂಡ್ ಅಂತ ಕಟ್ಟಲಿಲ್ಲ, ಉದ್ದ ಮಾಡಿ ಆಮೇಲೆ ತುಂಡು ತುಂಡು ಮಾಡಿದ್ದು. ಸೊ ಆಯತ, ಚೌಕ, ತ್ರಿಭುಜ, ವೃತ್ತ ಎಲ್ಲ ಉಂಟಾಯ್ತಾ ಇದರಲ್ಲಿ, ಎಲ್ಲ ಶೇಪಿನ ಜಾಮೂನು ಉಂಟು. ಹಾಗೆಯೇ ನನ್ನ ಅಡಿಗೆ ಕೋಣೆಯ ಸ್ಥಿತಿ ಏನಾಗಿದೆ ನೋಡಿ. ಇಲ್ಲಿ ಒಂದು ಮುಚ್ಚಳ, ಆಮೇಲೆ ಮಗ ಪೇಪರ್ ಮೆಟ್ಟಿದೆ, ಚಾಮಿ ಮಾಡು ಕಂದ. ಹಾಂ ಅಷ್ಟೆಲ್ಲ ಬೇಡ, ನಮಸ್ಕಾರ ಮಾಡ್ರೆ ಸಾಕು. ಪೇಪರ್ ಬಿಡಿಸಿ ಹಾಕಿದಾಳೆ ಪುಟ್ಟಕ್ಕ. ಇಲ್ಲಿ ಒಂದು ತುಂಡು, ಆ ದೋಸೆಯನ್ನೇ ಬಿಟ್ಟು ಓಡಿದಾಳೆ ಒಂದು ತುಂಡು, ಇನ್ನೊಂದು ಮುಚ್ಚಳ. ಇಡೀ ಅಯ್ಯೋ ಮಗನೇ, ಅಡುಗೆ ಕೋಣೆಯನ್ನು ಗದ್ದಲ ಎಬ್ಬಿಸಿ ಹೋಗಿದ್ದಾರೆ. ಅದರ ನಡುವೆ ನನ್ನ ಮಗನಿಗೆ ಹೂವಲ್ಲಿ ಒಂದು ಗ್ಲಾಸ್ ಕಾಣ್ತದ ಇಲ್ಲಿ, ಅದರಲ್ಲಿ ಒಂದು ಗ್ಲಾಸ್ ಮೊಸರು ಕುಡ್ದಾಯಿತು. ಈಗ ಬಿಸ್ಕೆಟ್ ಓಪನ್ ಮಾಡಿ ಕೊಡುವಂತೆ ಆಯಿತಾ. ಇನ್ನು ಇವಳೆಲ್ಲಿದ್ದಾಳೆ ಕೇಳಿದರೆ ಅಡುಗೆ ಕೋಣೆ ಬಿಟ್ಟು ದೇವರ ಕೋಣೆ ಸೇರಿದಾಳೆ. ಮಗಳು ಎಂತ ಮಾಡಿದೆ ಇಲ್ಲಿ? ಹಾಂ ಅದಾ ಅಮ್ಮ ಲೈಟ್ ಹಾಕಿದ್ರು ಅವಳಿಗೆ ಲೂಟಿ ಮಾಡಲಿಕ್ಕೆ. ಅಯ್ಯೋ ಮೋಷನ್ ಮಾಡಿದಾಳೆ ನನ್ನ ಮಗಳು. ಶೆ ಈಗ ಆಗಿದೆ ರಾತ್ರಿ ಆಯಿತಾ. ಇಲ್ಲಿ ನಾವು ಎಲ್ ಇ ಡಿ ಲೈಟನ್ನು ಸೆಟ್ ಮಾಡ್ತಾ ಇದ್ದೇವೆ ನಾಳೆ ಅವಳಿಗೆ ಬರ್ತ್ಡೇಗೆ. ಇಲ್ಲೆಲ್ಲ ಫ್ರಂಟ್ ಕೇಕೆಲ್ಲ ಇಟ್ಟು ಕಟ್ ಮಾಡೋದು. ಹವೆವರ್ ಕೇ ಬರ್ತಡೆ ಅಂತ ಹೇಳಿದ್ರೆ ಒಂದು ಕೇಕ್ ಇದ್ದೇ ಇರ್ತದೆ, ಅದೊಂದು ಬಿಟ್ಟು ಕೊಟ್ಟೆ ಇರಲಿ. ಹಾಗೆ ಇಲ್ಲಿ ನನ್ನ ತಮ್ಮ ನೋಡಿ, ನಾನು ಸ್ನಾನ ಮಾಡಿ ಬರೋಷ್ಟೊತ್ತಿಗೆ ಇಷ್ಟು ಎಲ್ ಇ ಡಿ ಲೈಟನ್ನೆಲ್ಲ ಹಾಕಿ ಸೆಟ್ ಮಾಡಿ ಇಟ್ಟಿದ್ದಾನೆ. ಮೆಲ್ಲ ಮಾರಾಯ.
ನನ್ನನ್ನು ಹಿಡ್ಕೊ ಅದರೊಟ್ಟಿಗೆ.
ಆಯ್ತಾ, ಇಲ್ಲಿ ನೋಡಿ ಅವನು ಎಷ್ಟು ಉಪಕಾರ ಮಾಡ್ತಿದ್ದಾನೆ ಅಂತ. ನಿಜವಾಗ್ಲೂ ಇಂಥ ಒಬ್ಬ ಅಥವಾ ಒಬ್ಬಳು ಸಿಬ್ಲಿಂಗ್ಸ್ ಇದ್ದರೆ ಸಾಕು, ಕೆಲಸ ಮಾಡಿಸ್ಲಿಕ್ಕೆ ಅಂತಲ್ಲ, ಮೋರಲಿ, ಮೆಂಟಲಿ ಮತ್ತು ವರ್ಕಲ್ಲಿ ಎಲ್ಲ ಕಡೆ ಸಪೋರ್ಟಿವ್ ಆಗಿರ್ತಾರೆ.
ಕೆಲಸ ಮಾಡಿಸ್ಲಿಕ್ಕೆ ಈಸಿ.
ನನ್ನ ತಮ್ಮ ಅದಕ್ಕೆ ಬೆಸ್ಟ್. ಹೊಗಳು
ಇಲ್ಲಿ ವಿಡಿಯೋ ಹಿಡ್ಕೊಂಡಿದ್ದ ಅದಕ್ಕೆ.
ಬೇಡ,
ಅಲ್ಲ, ನನಗಿಲ್ಲದ ಎರಡು ಕೈಲಿ ಹಿಡ್ಕೊಂಡು ಆಗ್ತದೆ ಅದಕ್ಕೆ.
ನಾನು ಹಿಡ್ಕೊಂಡಿರ್ತಿದ್ದೆ, ನೀನೇ ಬಿಟ್ಟದು. ಒಮ್ಮೆ ಜೀವ ಬಾಯಿಗೆ ಬಂತು. ಪ್ರ್ಯಾಂಕ್ ಅಲ್ಲಲ್ಲ,
ಏ ಸತ್ಯ, ಜಿಗ್ಗ ಹೊಡೆದು ಪ್ರ್ಯಾಂಕ್ ಮಾತ್ರ. ಕೈ ರಟ್ಟಿದ್ದು ವಿಡಿಯೋ ನೋಡಬೇಕು.
ಇನ್ನು ನಾನು ರಟ್ಲಿಕ್ಕಿಲ್ಲಲ್ಲ. ಆ ಬೇಡ ಮಾರಾಯ, ನಂಗೆ ಜಿಗಿ ಜಿಗಿ. ಈಗ ನಾ
ಇರಾದಲ್ಲಿ ಪ್ಲಗ್ ಆಫ್ ಮಾಡಿ ಮಾಡು, ಲೈಟ್ ಹೊತ್ತಿದ್ದದು ಚಿರ್ಕ ಇಲ್ಲಿ ಇಲ್ಲ ಇಷ್ಟು ಜಗ್ಗ
ವಾಸಗೆಟ್ಟದ್ದು. ಎಲ್ಲಿ ಜಿಗ್ಗಾದದ್ದು? ಇಲ್ಲಿ ಕೆಂಪಾದಾಗೆ ಕಾಣ್ತದೆ.
ಇಲ್ಲಿ ಇಲ್ಲಿಷ್ಟು ಜಗ್ಗ.
ಹಾರ್ಟ್ ಅಂತಾರಲ್ಲ, ಹಾರ್ಟ್ ಅದೊಮ್ಮೆ ಬಾಯಿಗೆ ತರಿಸಿ ಬಿಟ್ಟಿದ್ದ, ಭಾಷೆ ಕೆಟ್ಟವ.
ಇನ್ನು ಹಾರ್ಟ್ ಎಂತ ಇರ್ಲಿಲ್ಲ, ಕೈ ಮಾತ್ರ ಜುಮ್ ಆಯ್ತು ಅಷ್ಟೆ.
ಬಾ ಒಮ್ಮೆ ಹೇಗಾಯ್ತು ಗೊತ್ತಾ? ನಾನು ಎಂತ ಹೇಳ್ತ ಆಕ್ಟಿವ್ ಈಗ ಆಕ್ಟಿವ್ ಆಗ್ತಿತ್ತು.
ಒಮ್ಮೆ ಬಾಡಿ ಎಲ್ಲ ಆಕ್ಟಿವ್ ಆಯ್ತು, ಒಮ್ಮೆ ಬಾಡಿ ಎಲ್ಲ ಆಕ್ಟಿವ್ ಆಯ್ತು ಅದಕ್ಕೆ ಫುಲ್ ಚಾರ್ಜ್.
ಹೇಗಾಯ್ತು ಗೊತ್ತಾ? ಒಮ್ಮೆ
ಹೇಗೆ ಆದದ್ದು ನನಗೆ ಇಲ್ಲಿ ಜುಗ್ಗ ಅಂತ.
ನನಗೆ ಬಡ ಬಡ ಹೇಳಿತ್ತು, ಬಾಯಿಗೆ ಬರ್ತಿದ್ದ ಡೈಲಾಗ್ ಎಲ್ಲ ಒಮ್ಮೆ ಸ್ಟಾಪ್.
ಹ್ಮ್ ನೆನಪಿಗೆ
ಸವಿ ನೆನಪಿಗೆ. ಅದು ಸಹ ಲೈವ್ ಆಗಿ ರೆಕಾರ್ಡ್ ಆಗಿದೆ.
ನೀನ್ ನನ್ನನ್ನು ಈಗ ಮಾಡ್ಬೇಕಿತ್ತು ತಮ್ಮ.
ಹಾಗೆ ಆಯ್ತು, ನಾವು ಇದನ್ನೆಲ್ಲ ಸೆಟ್ ಮಾಡಿ ನಿಮಗೆ ಇನ್ನು ಮುಂದೆ ನಾವು ಬರ್ತ್ಡೇ ವ್ಲಾಗಲ್ಲಿ ಸಿಗ್ತೇವೆ.
ಅದೇ ಓಕೆ, ಎಂಡ್ ಮಾಡ್ತಿದ್ದೇವೆ.
ಓಕೆ ಅಲ್ಲ? ನಾವು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ಹೇಗಿತ್ತು ನಮ್ಮ ಇವತ್ತಿನ ವ್ಲಾಗ್ ಅಂತ ಹೇಳಿ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಾಯ್ತು.
ಇವತ್ತಿನ ವ್ಲಾಗಲ್ಲಿ ನಾ ಬಂದಿದ್ನ, ಈಗ ಬಂದದ್ದಲ್ಲ, ಆಗ ಬೆಳಿಗ್ಗೆ ಬಂದಿದ್ದ ಹಾಂ
ಹಾಂ, ಭಾರ್ಗವ ನನ್ನ ಶಾಲೆಗೆ ಬಿಟ್ಟು. ಎಸ್, ಮತ್ತು ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಆಯಿತಾ?
ಮದುವೆ.
ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡೋದು ಅದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ, ಬರ್ತ್ಡೇ ವ್ಲಾಗಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.